ಇದು ಮತ್ತೆ ಪ್ರೊಟೆಕ್ಟ್ ಮಾಡಬೇಕು ಅಂತ ಕಾಂಗ್ರೆಸ್ ನಾಯಕರು ಜಿ ಎಸ್ ಟಿ ತೆರಿಗೆ
ಈಗ ಕಾಂಗ್ರೆಸ್ನವ್ರಿಗೆ ಹೇಳಿದ್ದನ್ನೇ ಹೇಳೋದು ಬಿಟ್ಟರೆ ಬೇರೆ ಏನು ಕೆಲಸ ಇಲ್ಲ. ಮೊದಲು ಕರ್ನಾಟಕ ರಾಜ್ಯದಲ್ಲಿ ನಾನು ಆಮೇಲೆ ಪ್ರೆಸ್ನಲ್ಲಿ ಹೇಳ್ತೀನಿ ಡೀಟೇಲ್ ಎಲ್ಲ. ಮೊನ್ನೆ ನಿಮ್ಮ ನೈಸ್ ಕಂಪನಿಗೆ ಸಂಬಂಧಪಟ್ಟ ಸತಿ ಆ ಪೇಪರ್ ಇಲ್ಲಪ್ಪ, ಆ ಬುಕ್ ಇದೆಲ್ಲ ತೀರ್ಪು ಅದೆಲ್ಲ ಇರಲಿ. ಜಿ ಎಸ್ ಟಿ ಬಗ್ಗೆ ನಾವು ಅವ್ರ ಜೊತೆ ಚರ್ಚೆ ಮಾಡೋಣ. ಇದು ಐವತ್ತು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಈ ಫೈನಾನ್ಸ್ ಕಮಿಷನ್ ಅಂತ ಇಂಟ್ರೊಡ್ಯೂಸ್ ಮಾಡಿದ್ದು ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರವೇ, ನೆಹರು ಕಾಲದಲ್ಲಿ ಮಾಡಿದ್ರು. ಅಲ್ಲಿಂದ ಐವತ್ತು ವರ್ಷ ಇವರು ರಾಜ್ಯ ಆಳ್ಕೊಂಬಂದ್ರಲ್ಲ, ದೇಶನ, ದೇಶ ರಾಜ್ಯ ಎಲ್ಲ. ಆ ಗೈಡ್ಲೈನ್ಸ್ ಏನು ಇಟ್ಟಿದ್ದಲ್ಲ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಆ ರಾಜ್ಯಗಳಿಗೆ ತಾರತಮ್ಯ ಮಾಡ್ತಕ್ಕಂಥದ್ದು ತಪ್ಪಾಗಿರ್ತಕ್ಕಂಥದ್ದು ಇದೆ ಅಂತಕ್ಕಂಥದ್ದಿದ್ರೆ ಆ ಗೈಡ್ಲೈನ್ಗಳು ತೆಗಿಬೇಕಾಗಿತ್ತು ಅಂತ ಮೊದಲೇ ಹೋರಾಟ ಮಾಡಬೇಕಾಗಿತ್ತಲ್ವ. ಐವತ್ತು ವರ್ಷ ಇವರ್ಯಾರು ದೇಶ ಆಳವ್ರೆ ಕಾಂಗ್ರೆಸ್ನವರನ್ನೇ. ಈಗ ಜ್ಞಾನೋದಯ ಆಗಿದೆಯಾ? ಇಷ್ಟು ದಿವಸ ಏನು ಮಾಡಿದ್ರು? ಐವತ್ತು ವರ್ಷ ಇವ್ರದೇ ಸರ್ಕಾರ ಇದ್ದಾಗ ಮಾಡ್ಬೋದಿಲ್ಲ. ಹತ್ತು ಹತ್ತು ವರ್ಷ ಮನಮೋಹನ್ ಸಿಂಗ್ ಇರಲಿಲ್ವಾ? ಆಗಲೇ ಮಾಡಬೇಕಾಗಿತ್ತು ಗೈಡ್ಲೈನ್ಸ್ ಎಲ್ಲ ಬದಲಾವಣೆ ಮಾಡಿ ಅಂತ ಹೇಳಿ. ಇವತ್ತು ಜ್ಞಾನೋದಯ ಆಗಿ ಅದೇಂತದ್ದು ಜಿ ಎಸ್ ಟಿದು ನಮ್ಮ ಹಕ್ಕು ನಮ್ಮ ತೆರಿಗೆ ಮೊದಲು ಅವೆಲ್ಲ ಮಾಡೋರಂತೆ ಚರ್ಚೆ. ಇಲ್ಲಿ ಆ ನೈಸ್ ಹೆಸರಿನಲ್ಲಿ ಆ ಭೂಮಿ ಲೂಟಿ ಮಾಡ್ಕೊಂಡು ಸೇರ್ಕೊಂಡು ನೀವೆಲ್ಲ ಕೆ ಡಿ ಬಿನಲ್ಲಿ ಸರ್ಕಾರದ ಅಧಿಕಾರಿಗಳು ಕಾಂಗ್ರೆಸ್ನವ್ರು ಭಾಳ ಜನ ಸೇರಿ ಮಾಡಿದಿರಲ್ಲ. ಜಡ್ಜ್ಮೆಂಟ್ ಕೊಟ್ಟು ಈಗ ಎಷ್ಟು ದಿವಸ ಆಯಿತು? ಜಡ್ಜ್ಮೆಂಟಲ್ಲಿ ಏನು ಹೇಳೋರೆ? ಏನಾದ್ರು ಆಕ್ಷನ್ ತಗೊಂಡಿದ್ದೀರಾ? ರೈತರಿಗೆ ಎರಡು ಸಾವಿರದ ಹತ್ತೊಂಬತ್ತು ಏನು ಗೈಡ್ಲೈನ್ಸ್ ವ್ಯಾಲ್ಯೂ ವ್ಯಾಲ್ಯೂ ಇದೆ ಅದನ್ನು ದುಡ್ಡು ಕೊಡಬೇಕು ಅಂತ ಹೇಳಿ ಎಲ್ಲಿ ಎಂ ಬಿ ಪಾಟೀಲ್ ಎಲ್ಲವ್ರೆ ಡಿನ್ನರ್ ಪಾರ್ಟಿ ಮೀಟಿಂಗ್ ಮಾಡ್ಕೊಂಡು ಕೂತಿದ್ದೀರಿ. ಆ ರೈತರಿಗೆ ದುಡ್ಡು ಕೊಡಬೇಕಲ್ಲ ಮಾರು ಎರಡು ತಿಂಗಳೊಳಗೆ ಜಡ್ಜ್ಮೆಂಟ್ ಕೊಟ್ಟಲ್ಲ ಸುಪ್ರೀಂ ಕೋರ್ಟು. ಯಾರು ರೈತರ ಬಗ್ಗೆ ಚಿಂತೆ ಇದೆಯಾ ನಿಮಗೆ? ಪ್ರತಿನಿತ್ಯ ಡಿನ್ನರ್ ಪಾರ್ಟಿ, ನಾವು ಡಿನ್ನರ್ ಪಾರ್ಟಿ ಎವರಿಡೇ ಮಾಡ್ಕೊಳ್ಳಿ, ಬೆಳಗ್ಗೆ ಸಾಯಂಕಾಲ ಎಲ್ಲ ಮಾಡ್ಕೊಳ್ಳಿ, ನಂದೇನು ಅಬ್ಜೆಕ್ಷನ್ ಇಲ್ಲ. ಆದರೆ ಏನು ಇವತ್ತು ರಾಜ್ಯದಲ್ಲಿ ಏನಾಗಿದೆ, ರಾಯಚೂರಿನಲ್ಲಿ ತೊಗರಿ ಇಪ್ಪತ್ತಾರು ಸಾವಿರ ಕ್ವಿಂಟಲ್ ತೊಗರಿ ಬಂದೈತೆ ಅಂತಾರೆ, ಅಲ್ಲಿ ತೊಗರಿ ಇವತ್ತು ಕೊಂಡ್ಕೊಳ್ಳೋರಿಲ್ಲ ಅಂತಾರೆ. ಇಲ್ಲಿ ಈ ಕಡೆ ಮೈಸೂರು ಮಂಡ್ಯ ಭಾಗದಲ್ಲಿ ಭತ್ತ ಇನ್ನೂ ಖರೀದಿ ಕೇಂದ್ರ ಓಪನ್ ಮಾಡಲಿಲ್ಲ. ಇದೆಲ್ಲ ಬಿಟ್ಟುಬಿಟ್ಟು ಈ ಕತೆ ಈ ರಾಜಕಾರಣ ಯಾತಕ್ಕೆ ಮಾಡ್ತೀರಿ? ಮೊದಲು ರಾಜ್ಯದಲ್ಲಿ ನಮ್ಮ ರೈತರಿಗೆ ಸರ್ಕಾರ ನೀವೇನು ಮಾಡ್ಬೇಕಲ್ಲ, ಮೊದಲು ಅದು ಮಾಡ್ರಪ್ಪ. ಸುಪ್ರೀಂ ಕೋರ್ಟ್ ಆದೇಶ ಆಯಿತು, ನೈಸ್ ಕಂಪ್ನಿ ದರೋಡೆ, ಅದಕ್ಕೆ ಯಾರ್ಯಾರ ಪಾತ್ರ ಇದ್ದೀರಿ? ನಿಮ್ಮ ಜಯಚಂದ್ರನೇ ಕಾನೂನು ಸಚಿವರಾಗಿ ಅದರ ಅಧ್ಯಕ್ಷನ ಮಾಡಿ ಒಂದು ರಿಪೋರ್ಟ್ ಕೊಟ್ಟರು, ತಗೊಂಡು ಕಸದ ಬುಟ್ಟಿಗೆ ಹಾಕಿದ್ರಿ.
ಏನ್ ಗ್ರೇಟ್ Siddaramaiah ನವರು, ದೇಶದಲ್ಲಿ ಯಾರು ಮಾಡಿಲ್ವಂತೆ, ಇಂಥ ಮುಖ್ಯಮಂತ್ರಿ ಇಲ್ವಂತೆ ಪಾಪ. ಏನ್ ಮಾಡಿರೋದು? ಚರ್ಚೆ ಮಾಡಿ ನಿಂತ್ಕೊಂಡು ಇವೆಲ್ಲ ಚರ್ಚೆ ಮಾಡೋಕ್ಕಾಗಲ್ಲ, ಭಾಳ ವಿಷಯ ಇದೆ, ಮಾತಾಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.